ನಮಸ್ತೆ ಪ್ರೀತಿ ವೀಕ್ಷಕರೇ, ಒಳ್ಳೆಯ ಸಂಗಾತಿ ಬೇಕು ಅನ್ನೋದು ಬಹಳ ಜನರ ಆಸೆ. ಹಾಗಾಗಿ ಒಂದ್ಸಲ ಹುಡುಗಿಯರು ನೋಡ್ತಾರೆ ನೋಡ್ತಾರೆ ನೋಡ್ತಾರೆ, ಇದೊಂಥರ ಒಂದು ಕತೆ ನೆನಪಾಗುತ್ತೆ. ಆ ಏನು ಒಬ್ಬ ಹೆಣ್ಣು ಹುಡ್ಕೋದಕ್ ಹೋದ್ನಂತೆ, ನಿಮ್ಗೆಲ್ಲ ಗೊತ್ತಿರುತ್ತೆ. ತೊಂಡೆ ಹಣ್ಣಿನಂತ ತುಟಿ, ಮೂಗುನ ಏನು ಸಂಪಿಗೆ ಅಂತ ಮೂಗು, ದಾಳಿಂಬೆ ಅಂತ ಹಲ್ಲು ಎಲ್ಲ ನೋಡಿ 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 ಕೊನೆಗೂ ಯಾವ ಹುಡುಗಿನೂ ಸೆಟ್ ಆಗದೆ ಮದ್ವೆ ಅನ್ನುವ ಆಸೆ ಈಡೇರ್ಲೇ ಇಲ್ಲ. ಹಾಗೆ ತುಂಬಾ ಸರಿ ಇದಲ್ಲ ಅದಲ್ಲ ಅದಲ್ಲ ಇದಲ್ಲ ಅಂತ ಹುಡುಗಿ ಅಥವಾ ಹುಡುಗನ ನೋಡಿ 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 ಸಾಕಾಗಿ ಯಾರನ್ನೋ ಒಬ್ಬರನ್ನ ಮದ್ವೆ ಆಗೋದು ಜೀವನದ ಒಂದು ಸತ್ಯ. ಹಾಗಿದ್ರೆ ಒಬ್ಬ ಒಳ್ಳೆಯ ಉತ್ತಮ ಶಿಕ್ಷಿತ ವ್ಯಕ್ತಿ ತನ್ನ ಸಂಗಾತಿಯನ್ನ ಹೇಗೆ ಆಯ್ಕೆ ಮಾಡ್ಕೋತಾನೆ, ಹೇಗೆ ಆಯ್ಕೆ ಮಾಡ್ಕೊಂಡ್ರೆ ದಾಂಪತ್ಯ ಸುಂದರವಾಗಿ ಸುದೀರ್ಘವಾಗಿ ಇರುತ್ತೆ, ಇದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಉತ್ತಮವಾದಂತಹ ಕೌಟುಂಬಿಕ ಜೀವನಕ್ಕೆ. ಈ ವಿಡಿಯೋದಲ್ಲಿ ಯಾರ್ಯಾರು ಸಂಗಾತಿಯನ್ನ ಹುಡುಕ್ತಾ ಇದ್ದೀರಾ ಅಥವಾ ಇಪ್ಪತ್ತೈದು ವರ್ಷದ ಒಳಗಡೆ ಇದ್ದೀರಾ, ಅವರಿಗೆ ಹೆಚ್ಚು ಹೆಚ್ಚು ತಿಳಿದುಕೊಳ್ಳುವಂತಹ ಅಂಶ ಇದೆ. ಹಾಗಾಗಿ ಅವರಿಗೆಲ್ಲರಿಗೂ ಈ ವಾಹಿನಿಯನ್ನ ಶೇರ್ ಮಾಡಿ, ಈ ವಿಡಿಯೋವನ್ನ ಶೇರ್ ಮಾಡಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ಪ್ರತಿದಿನ ನಿಮ್ಮೊಂದಿಗೆ ಹೊಸ ಹೊಸದಾದ ವ್ಯಕ್ತಿತ್ವ ವಿಕಸನ ಮತ್ತು ಜೀವನ ಕೌಶಲ್ಯದ ಮಾಹಿತಿಯನ್ನ ಹೊತ್ತು ತರ್ತೀನಿ. ನನ್ನ ಹೆಸರು Sheela Bhat, ನಿಮ್ಮ life coach. ವೀಕ್ಷಕರೇ, ತುಂಬಾ ಸರಿ ಈ ಗಂಡು ಮತ್ತು ಹೆಣ್ಣಿನ ಆಯ್ಕೆ ಇದೆಯಲ್ಲ, ಬಹಳ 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 ದೊಡ್ಡ ತಲೆನೋವಿನ ಪ್ರಶ್ನೆ ಆಗುತ್ತೆ. ಆದ್ರೆ ಬುದ್ಧಿವಂತರಿಗೆ ಹಾಗಾಗಲ್ಲ. ಅವರಿಗೆ ಒಂದು ಕೀಲಿಕೈ ಗೊತ್ತಿರುತ್ತೆ. ಏನದು? ಮೊಟ್ಟ ಮೊದಲನೇದಾಗಿ ತಾವು ಯಾರು, ತಮ್ಮ ಅಗತ್ಯತೆ ಏನು, ತಮ್ಮ ಗುಣ ಸ್ವಭಾವಗಳ ಇತಿಮಿತಿ ಏನು, ಇದು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಯಾರಿಗೆ ಈ ಒಂದು ಹಂತ ಸ್ಪಷ್ಟವಾಗಿದೆ ಅವರಿಗೆ ಸಂಗಾತಿ ಸಿಗೋದಕ್ಕೆ ತುಂಬಾ ಕಷ್ಟ ಪಡೋದಕ್ಕೆ ಅವಶ್ಯಕತೆ ಇರೋದಿಲ್ಲ. ಏನು ಕಷ್ಟನೇ ಪಡೋದ್ ಬೇಕಾಗಲ್ಲ, ಸುಮ್ಮನೆ ಆರಾಮಾಗಿ ಅವ್ರಿಗೆ ಬೇಕಾಗಿದ್ದನ್ನ ಅವ್ರು ಪಡಿತಾರೆ ಲೈಫಲ್ಲಿ. ಅದಕ್ಕೋಸ್ಕರ ಈ ಜೀವನ ಕೌಶಲ್ಯಗಳನ್ನ ಚಿಕ್ಕ ವಯಸ್ಸಲ್ಲೇ ಕಲಿಯೋದು ಬಹಳ ಮುಖ್ಯ ಆಗುತ್ತೆ. ಈ ಜೀವನ ಕೌಶಲ್ಯದಲ್ಲಿ ಈ ಸಂಗಾತಿಯ ಆಯ್ಕೆ ಇದೆಯಲ್ಲ, ಅದರಲ್ಲಿ ನೀವು ಮೊಟ್ಟ ಮೊದಲನೇದಾಗಿ ತಿಳ್ಕೊಬೇಕಾಗಿದ್ದು ನಿಮ್ಮನ್ನ. ನಿಮ್ಗೆ ಏನಿಷ್ಟ, ನೀವು ನಿಮ್ಮ ಯಾವ ಹೊತ್ತಿಗೆ ಯಾವ ಟೆಂಪ್ರೇಚರ್ ಇರುತ್ತೆ ನಿಮ್ಗೆ, ಅದು ಮನಸ್ಸಲ್ಲಾಗಿರ್ಬೋದು, ದೇಹದಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು. ನಿಮ್ಮ ಆರ್ಥಿಕ ಮಟ್ಟ ಹೇಗೆ, ನಿಮ್ಮ ಸಾಮಾಜಿಕ ಮಟ್ಟ ಏನು, ನೀವು ಎಲ್ಲಿದ್ದೀರಾ, ನೀವು ಎಲ್ಲಿದ್ದೀರಾ, ನಿಮ್ಮ ಗುಣ, ರೂಪ, ನಡತೆ, ಬುದ್ಧಿ, ಹಣಕಾಸು, ಸಾಮಾಜಿಕ ಹಿನ್ನೆಲೆ ಇದೆಲ್ಲ ಏನು, ಇದೆಲ್ಲದರ ಸ್ಪಷ್ಟ ಅರಿವು ಇರಬೇಕು. ಇದು ಮೊದಲನೆಯ ಅಂಶ. ನಿಮ್ಗೇನು ಅಂತ ಗೊತ್ತು, ಆದ್ರೆ ನಿಮ್ಮ ಸುತ್ತಮುತ್ತಲೂ ಇರ್ತಾರೆ ಅಪ್ಪ, ಅಮ್ಮ, ತಂಗಿ, ತಮ್ಮ, ಅಕ್ಕ, ಅಣ್ಣ, ಬಂಧು ಬಳಗ. ಈ ಬಂಧು ಬಳಗದ ಜೊತೆಗೆ ಆ ಸಂಗಾತಿ ಹೊಂದ್ಕೊಬೇಕಲ್ಲ. ತುಂಬಾ ಸರಿ ಏನಾಗುತ್ತೆ, ನಾವು ಚೆನ್ನಾಗಿದ್ರು ನಮ್ಮ ಸುತ್ತಮುತ್ತಲೂ ಇರುವ ತಂದೆ ತಾಯಿನೋ, ಅಕ್ಕ ತಂಗಿನೋ, ಅಣ್ಣ ತಮ್ಮನೋ ಇವ್ರು ನೋಡ್ಕೊಂಡು ಹೆಣ್ಣು ಸಿಗೋಲ್ಲ ಅಥವಾ ಗಂಡು ಸಿಗೋಲ್ಲ, ಈ ತರ ಪರಿಸ್ಥಿತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಚೆನ್ನಾಗಿರುವ ವ್ಯಕ್ತಿಗೂ ವಿವಾಹ ಆಗೋದಿಲ್ಲ ಅಲ್ವಾ? ಅಂತಹ ಸಂದರ್ಭದಲ್ಲಿ ಹೇಗೆ ಈ ಸನ್ ಇದನ್ನೆಲ್ಲ ನಿಭಾಯಿಸೋದು, ಅದನ್ನೆಲ್ಲ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಆದ್ರೆ ಈಗ ಮೊಟ್ಟ ಮೊದಲನೇ ಒಂದು ಅಂಶ ಇದೆಯಲ್ಲ, ಅದೇ ಬಹಳ ಜನರಿಗೆ ತೊಂದರೆ. ಅವ್ರಿಗೆ ಏನ್ ಬೇಕು ಅಂತಾನೆ ಗೊತ್ತಿರಲ್ಲ. ಅವರು ಕಣ್ಣು, ಮೂಗು, ಬಾಯಿ, ಹಲ್ಲು ಅಲ್ಲೇ ಇದ್ಬಿಟ್ಟಿರ್ತಾರೆ, ಅದ್ರ ಮುಂದೆ ಸಂಗಾತಿ ಏನು ಅಂತ ಗೊತ್ತಿರಲ್ಲ. ಹಾಗೆ ಒಬ್ಬ ಸೂಪರ್ ಆಗಿರೋ ಹುಡುಗಿನೋ, ಅವ್ರಿಗೆ ಇಷ್ಟವಾದ ಹುಡುಗಿನೋ, ಅವ್ರಿಗೆ ಇಷ್ಟವಾದ ಹುಡುಗನೋ ಕಂಡ ತಕ್ಷಣ ಪ್ರೀತಿ ಅಂತ ಅನ್ಕೊಂಡ್ಬಿಡ್ತಾರೆ, ಇಷ್ಟ ಆದ ತಕ್ಷಣ ಪ್ರೀತಿ ಅನ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಅವರಿಗೆ ಅವ್ರು ಏನು ಅಂತಾನೆ ಗೊತ್ತಿರಲ್ಲ. ಅವರು ಎದುರುಗಡೆ ಇರೋರಿಗೆ ಯೋಗ್ಯವೇ, ಅವರು ಯೋಗ್ಯರ ಅಥವಾ ಅರ್ಹರೇ, ಈ ತರದೆಲ್ಲ ಪ್ರಶ್ನೆಗಳನ್ನ ಹಾಕೊಳ್ಳೋದೇ ಇಲ್ಲ. ಓನ್ಲಿ ಥಿಂಗ್ ಅವರು ಅವ್ರ ಮೈಂಡಲ್ಲಿ ಏನೋ, I want this person, ಈ ಸುಂದರವಾದ ಹುಡುಗಿ ಅಥವಾ ಹುಡುಗ ನನ್ನನ್ನು ಇಷ್ಟಪಡ್ಬೇಕು, ಆ ತುಂಬಾ ಪ್ರೀತಿಸುವ ವ್ಯಕ್ತಿತ್ವ ಇರುವವರು ನನ್ನವರಾಗ್ಬೇಕು, ಹಾಗಾದ್ರೆ ನಾನು ಹಾಗಿದ್ದೇನೆ? ಈ ಪ್ರಶ್ನೆಯನ್ನ ಕೇಳಿಕೊಳ್ಳದೆ ಯಾವತ್ತೂ ಸಂಗಾತಿಯನ್ನ ಹುಡ್ಕೋದಕ್ಕೆ ಹೋಗ್ಬೇಡಿ. ಸಂಗಾತಿ ಅನ್ನೋದೇನ್ ಗೊತ್ತಾ, ಈ ಧರ್ಮರಾಯ ಹೇಳ್ತಾನೆ ಯಕ್ಷ ಪ್ರಶ್ನೆಯಲ್ಲಿ, ಜೀವನದ ಕೊನೆಯವರೆಗೆ ಬಾಳುವಂತಹ ಒಂದು ಸಂಬಂಧ ಯಾವುದು ಅಂತ ಯಕ್ಷ ಕೇಳಿದಾಗ ಧರ್ಮರಾಯ ಹೇಳ್ತಾನೆ, ದಾಂಪತ್ಯದ ಗೆಳೆತನ ಅಂತ. ಸಂಗಾತಿಯೊಡಗಿನ ಗೆಳೆತನ ಜೀವನ ಪರ್ಯಂತ ಇರ್ಬೇಕು. ಅಂತಹ ಗೆಳೆತನ ಸಾಧ್ಯ ಆಗ್ಬೇಕು ಅಂತಂದ್ರೆ ನಿಮ್ಮ ಭಾವನೆಗಳು ಮತ್ತು ವ್ಯಕ್ತಿತ್ವದ ಇತಿಮಿತಿಗಳು, ದೌರ್ಬಲ್ಯಗಳು ನಿಮ್ಗೆ ಗೊತ್ತಿರ್ಬೇಕು. ಆವಾಗ ಎದುರುಗಡೆ ಇರುವಂತಹ ಗುಣ, ದೌರ್ಬಲ್ಯ ಯಾವ್ದಿದೆ ಅದನ್ನ ಒಪ್ಪಿಕೊಳ್ತಾ ಒಬ್ರಿಗೊಬ್ರು ಪೂರಕ. ಈಗ ಉದಾಹರಣೆಗೆ ಗಂಡ ಅತಿ ಹೆಚ್ಚು ವ್ಯಯ ಮಾಡುವಂತವನು, ದುಂದು ವೆಚ್ಚ ಮಾಡ್ತಾನೆ, ಹೆಂಡತಿ ಸ್ವಲ್ಪ ಜುಗ್ಗಿ, ಸೂಪರ್ ಅಲ್ವಾ? ಅದೇ ಇಬ್ರು ಸೇರ್ಕೊಂಡು ಖರ್ಚು ಮಾಡೋರಾಗ್ಬಿಟ್ರೆ ಆ ಮನೆ ಹೆಂಗಿರ್ಬೋದು? ಅದೇ ತರ ಹೆಂಡತಿ ಬಾಯಿ ಬಡಕಿ ಅಂದ್ರೆ ಅಂತಿಂತ ಬಾಯಿ ಬಡಕಿ ಅಲ್ಲ, ತುಂಬಾ ಮಾತಾಡ್ತಾಳೆ, ತುಂಬಾ ಜಗಳ ಗಿಗಳ ಮಾಡ್ತಿರ್ತಾಳೆ ಅಂತ ಗಂಡನೂ ಅದೇ ತರ ಸಿಕ್ಬಿಟ್ರೆ ಅಬ್ಬಾ, ಅಕ್ಕಪಕ್ಕದವ್ರ ಮನೆ ಯಾರು ಇರಕ್ಕಾಗಲ್ಲ. ಆತ ಸ್ವಲ್ಪ ಸೌಮ್ಯನೋ ಇದನ್ನೋ ಇದ್ರೆ ಅಡ್ಜಸ್ಟ್ ಆಗೋಗುತ್ತಲ್ವಾ? ಅಂದ್ರೆ ಒಬ್ರಿಗೊಬ್ರು ದೌರ್ಬಲ್ಯಗಳನ್ನ ಪೂರಕವಾಗಿ ಅಂದ್ರೆ ಬ್ಯಾಲೆನ್ಸ್ ಮಾಡೋ ತರಾನೇ ಇರ್ಬೇಕು. ಅದಕ್ಕೋಸ್ಕರ ನಮ್ಮಲ್ಲಿ ಈ ಗಣಗಳು ನೋಡೋದು, ಜಾತಕಗಳನ್ನ ನೋಡೋದು ಇದೆಲ್ಲ ಬಂದಿದ್ ಯಾಕೆ ಅಂದ್ರೆ ಯಾವತ್ತು ನೋಡದ ವ್ಯಕ್ತಿತ್ವಗಳು ಜಾತಕದಲ್ಲಿ ಗೊತ್ತಾಗುತ್ತೆ. ಆ ಜಾತಕ ಕುಂಡಲಿ ನೋಡುವಂಥದ್ದೆಲ್ಲ ಬಂದಿದ್ದು ಹಾಗೆ. ಅವರಿಗೆ ಗೊತ್ತಿತ್ತು ಈ ವ್ಯಕ್ತಿತ್ವ ವಿಕಸನ ಅವತ್ತು ಇಷ್ಟೊಂದೆಲ್ಲ ತೆರೆದುಕೊಂಡಿರ್ಲಿಲ್ಲ, ಈ ಒಂದು ಮೋಟಿವೇಶನ್ ಚಾನೆಲ್ಗಳೆಲ್ಲ ಇರ್ಲಿಲ್ಲ, ಲೈಫ್ ಕೋಚ್ಗಳಿರ್ಲಿಲ್ಲ. ಬಟ್ ಸ್ಟಿಲ್ ಅವತ್ತಿನ ದಿನ ಆ ಮದುವೆಯನ್ನ ಮಾಡ್ಬೇಕು ಅಂತಂದ್ರೆ ಜಾತಕಗಳನ್ನ ನೋಡುವಂಥದ್ದು, ಗುಣಗಳು, ಇದನ್ನ ಬೇರೆ ಬೇರೆ ಕೂಟಗಳು ಅದೆಲ್ಲ ನೋಡ್ಕೊಳ್ಳೋದು ಯಾಕೆ ಅಂತಂದ್ರೆ ಇಂಥ ಕಾರಣಕ್ಕೆ. ಅಂದ್ರೆ ಈ ವ್ಯಕ್ತಿಗೆ ಈ ವ್ಯಕ್ತಿ ಸೂಕ್ತವೇ ಅಂತ ಬೇರೆಯವರು ನಿರ್ಧಾರ ಮಾಡ್ತಿದ್ರು. That is a big problem ಅವಾಗ. ಇವಾಗ ಆ ಪ್ರಾಬ್ಲಮ್ ಇಲ್ಲ. ಇವಾಗ ಇಂಥ ವಿಡಿಯೋ ಇದೆ. ಸೊ ಇವಾಗ ನೀವು ಮದುವೆ ಆಗುವಂಥವ್ರಿದ್ರೆ ದಯವಿಟ್ಟು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದೀರಾ, ಪೂರ್ತಿಯಾಗಿ ನೋಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಯಾರಿಗೆ ಅವಶ್ಯಕತೆ ಇದೆ. ಆಮೇಲೆ ಇನ್ನೊಂದು ಅಂತಂದ್ರೆ ನಿಮ್ಮ ಗುಣದೌರ್ಬಲ್ಯಗಳ ಪಟ್ಟಿಯನ್ನ ನಿಮ್ಮ ಮನಸ್ಸಲ್ಲಿ ಮಾಡಿಕೊಂಡು ಈಗ ನೆಕ್ಸ್ಟ್ ಬರುವಂಥದ್ದು ಬೇರೆಯವ್ರದ್ದು, ಅದ್ರ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇಲ್ಲಿ ಒಂದು ಗಮನವಿಸಬೇಕಾದಂಥ ವಿಷಯ ಅಂತಂದ್ರೆ ನಿಮ್ಮ ವ್ಯಕ್ತಿತ್ವ ನಿಮ್ಗೆ ಸರಿಯಾಗಿ ಅರ್ಥ ಆಗುವ ತನಕ ನೀವು ಸಂಗಾತಿಯನ್ನ ಮನಸ್ಸಿನಲ್ಲಿ ಚಿತ್ರಿಸಿಕೊಳ್ಳಬೇಡಿ. ಯಾಕೆಂದ್ರೆ ತುಂಬಾ ಸರಿ ನಮ್ ಬಗ್ಗೆ ನಮ್ಗೆ ಕನ್ಫ್ಯೂಷನ್ ಇದ್ದಾಗ, ನಮ್ ಬಗ್ಗೆ ನಮ್ಗೆ ಅರಿವಿಲ್ಲದಾಗ ನಾವು ತಪ್ಪು ವ್ಯಕ್ತಿಯ ಆಯ್ಕೆಯನ್ನ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ನೀವು ಒಂದು ನಾಲ್ಕೈದು ವರ್ಷಗಳನ್ನೇ ತೆಗೆದುಕೊಂಡು ನಾಲ್ಕೈದು ಜೀವನದ ದೊಡ್ಡ ದೊಡ್ಡ ಘಟನೆಗಳು ಮನೇಲಿ ಇರ್ಬೋದು ಇರ್ಬೋದು ಅಂತ ಸಂದರ್ಭದಲ್ಲಿ ನೀವು ಹೇಗೆ ವರ್ತಿಸುತ್ತೀರಾ ಅಂತ ನಿಮ್ಮನ್ನೇ ನೀವು ನೋಡ್ಕೊಳ್ಳಿ. ಅದು ವಿದ್ಯಾಭ್ಯಾಸ ಇರ್ಬೋದು, ಅಥವಾ ನಿಮ್ಮ ಕೆಲಸದ ಸಂದರ್ಭ ಇರ್ಬೋದು, ಅಥವಾ ನಿಮ್ಮ ತಂದೆ ತಾಯಿ ಅಥವಾ ಒಡ ಹುಟ್ಟಿದವ್ರ ಜೊತೆ ನಿಮ್ಮ ಒಡನಾಟ ಇರ್ಬೋದು. ಇಂತಹ ಸಂದರ್ಭದಲ್ಲಿ ನೀವು ಹೇಗೆ ಪ್ರತಿಕ್ರಿಯಿಸಿದ್ದೀರಾ, ಕ್ರಿಯೆಗಳನ್ನ ಮಾಡಿದ್ದೀರಾ, ಏನೇನ್ ಕೆಲಸ ಮಾಡಿದ್ದೀರಾ, ನಿಮ್ಮ ವ್ಯಕ್ತಿತ್ವ ಏನು, ಇದನ್ನೆಲ್ಲ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೊಂದು ಇದಿದೆ, ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳೋದು ಅಂತ ಇನ್ನೊಂದು ಸಂಚಿಕೆಯನ್ನ ನಾನು ಗುರುವಾರ ಮಾಡ್ತೀನಿ. ಆವಾಗ ನಿಮ್ಮ ಅಹಮ್ಮನ್ನ ಗುರುತಿಸಿಕೊಳ್ಳುವುದು ಬಹಳ ಮುಖ್ಯ ಈ ಸಂಗಾತಿಯ ಆಯ್ಕೆಯ ವಿಷಯದಲ್ಲಿ. ಅವತ್ತು ಆ ಆ ಒಂದು ವಿಷಯವನ್ನ ದಯವಿಟ್ಟು ಗುರುವಾರ ದಿವಸದ ವಿಷಯವನ್ನ ನೋಡಿ, ಅವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ನೀವು ಅರ್ಥ ಮಾಡ್ಕೊಂಡ ಆದ ಮೇಲೆ ನಿಮ್ಮ ಸಂಗಾತಿಯ ಚಿತ್ರವನ್ನ ಮನಸ್ಸಿನಲ್ಲಿ ರೂಪಿಸ್ಕೊಳ್ಳಿ. ಯಾವ ತರ ಸಂಗಾತಿ ನಿಮ್ಗೆ ಬೇಕು, ಯಾವ ರೀತಿಯ ಅಹಮ್ಮಿನ ಸಂಗಾತಿ ನಿಮ್ಗೆ ಸೂಕ್ತ ಆಗ್ತಾರೆ.
ಸೊ ಆ ಸಂಗಾತಿ ಈಗಾಗಲೇ ಸಿಕ್ಬಿಟ್ಟಿದ್ರೆ ನಿಮ್ಮ ದೌರ್ಬಲ್ಯ, ನಿಮ್ಮ ಇದಕ್ಕೆ ಪೂರಕವಲ್ಲದ ಸಂಗಾತಿ ಹೇಗೆ ಅನ್ನೋದೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ, ಹೇಗೆ ನಿಭಾಯಿಸ್ಬೇಕು ಏನು ಅಂತ. ಬಟ್ ಇವಾಗ ಯಾರು ಸಂಗಾತಿಯ ಆಯ್ಕೆಯಲ್ಲಿದ್ದಾರೆ, ಇದು ಬಹಳ ಮುಖ್ಯ. ಯಾವುದೇ ಒಂದು ಕುಟುಂಬವನ್ನ ಕಟ್ಟುವಾಗ ಸಂಗಾತಿಯ ಆಯ್ಕೆ ಇದೆಯಲ್ಲ, ಅದು ಬಹಳ ಮುಖ್ಯ. ಈ ಸಂಗಾತಿಯ ಆಯ್ಕೆ ತಪ್ಪು ಬಿಟ್ರೆ ಇಡೀ ಕುಟುಂಬ ವ್ಯವಸ್ಥೆ ತಪ್ಪಿಡುತ್ತೆ. ಇಡೀ ಕುಟುಂಬ ವ್ಯವಸ್ಥೆ ತಪ್ಪಿಟ್ರೆ ಸಮಾಜದ ತಾಳ ತಪ್ಪೋಗುತ್ತೆ. ಆದ್ರಿಂದ ಈ ಸಂಚಿಕೆ ಬಹಳ ಬಹಳ ಮುಖ್ಯವಾಗಿದೆ. ಇದನ್ನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇದೊಂದು ಮೂರ್ನಾಲ್ಕು ಸಂಚಿಕೆಯ ಸರಣಿ ಪ್ರತಿ ಶನಿವಾರ ಇನ್ನು ನಾಲ್ಕು ವಾರ ಪ್ರಕಟ ಆಗುತ್ತೆ, ಪ್ರಸಾರ ಆಗುತ್ತೆ. ದಯವಿಟ್ಟು ನೋಡಿ, ಶೇರ್ ಮಾಡಿ. ಇನ್ನೊಂದು ಅಂತಂದ್ರೆ, ಈ ಚಿತ್ರ ಇದೆಯಲ್ಲ, ಈ ಚಿತ್ರವನ್ನ ನಿಮ್ಮ ಮನಸ್ಸಿನಲ್ಲಿ ಸಿದ್ಧ ಮಾಡಿದ್ಮೇಲೆ ಆ ಪ್ರಿಂಟ್ ಅನ್ನು ಹಿಡ್ಕೊಂಡು ಎಲ್ಲ ಕಡೆ ಓಡಾಡೋದಕ್ಕೆ ಹೋಗ್ಬೇಡಿ. ಅದಕ್ಕೂ ಇನ್ನೊಂದಿದೆ, ಲಾ ಆಫ್ ಅಟ್ರಾಕ್ಷನ್ ಅಂತ. ಅದ್ರ ಬಗ್ಗೆನೂ ನಾನು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀನಿ. ಈ ಚಿತ್ರವನ್ನ ನೀವು ಮನಸ್ಸಿನಲ್ಲಿ ಮೂಡಿಸಿಕೊಳ್ಳುವ ಹೊತ್ತಿಗೆ ನಿಮ್ಗೆ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಆ ವ್ಯಕ್ತಿ ಬಂದಿರಬಹುದು, ಬರಲೂಬಹುದು. ಯಾಕಂದ್ರೆ ನಮ್ಮ ಮನಸ್ಸಿಗೆ ಆ ಶಕ್ತಿ ಇದೆ. ಯಾವಾಗ ನಿಮ್ಮ ಗುಣ ದೌರ್ಬಲ್ಯಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು, ಓ ನನ್ನ ಈ ದೌರ್ಬಲ್ಯಗಳನ್ನ ಏನು ಸಮದೂಗಿಸುವಂತಹ ವ್ಯಕ್ತಿ ಈ ತರ ಇರ್ಬೇಕು, ಇಂಥ ಕ್ಷೇತ್ರದಲ್ಲಿ ಆಕೆ ಅಥವಾ ಆತ ವೀಕ್ ಆಗಿದ್ರೆ ಓಕೆ, ನಾನು ನಾ ಸ್ಟ್ರಾಂಗ್ ಇದ್ದೀನಲ್ಲ, I will manage, I will do it, ಈ ತರ ಇರಬೇಕು. ಸೊ ಅಂತಹ ಒಂದು ವ್ಯಕ್ತಿಯ ಚಿತ್ರಣವನ್ನ ಮನಸ್ಸಿನಲ್ಲಿ ಮಾಡಿಕೊಳ್ಳೋದು ಮೊದಲ ಹೆಜ್ಜೆ. ಈ ಮೊದಲ ಹೆಜ್ಜೆಯನ್ನ ಸರಿಯಾಗಿ ಇಡಿ. ನೀವು ಸರಿಯಾಗಿ ಇಡೋ ತನಕ ನಾನು ಸುಮ್ಮನೆ ಹಿಂಗೆ ಹೋಗುವ ಒಂದು ವಾರ ಬಂದ್ಬಿಡ್ತೀನಿ. ಮುಂದಿನ ಶನಿವಾರ ಇದೇ ತರ ಸಂಬಂಧಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಲ್ಲಿ ತನಕ ಕಾಯ್ತಾ ಇರಿ. ಧನ್ಯವಾದಗಳು, ನಮಸ್ಕಾರ.